ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎದುನಾಡು ಮೋಳೆ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿತಿ ಕೇಂದ್ರದ ವತಿಯಿಂದ ಸುಮಾರು 30 ಲಕ್ಷ ರೂಗಳ ವೆಚ್ಚದಲ್ಲಿ ನಿರ್ಮಿಸಿರುವ ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಸಮುದಾಯ ಭವನವನ್ನು ವರುಣ ವಿಧಾನಸಭಾ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಸಮುದಾಯ ಭವನವನ್ನು ಉದ್ಘಾಟಿಸುವ ಮೂಲಕ ಲೋಕಾರ್ಪಣೆ ಮಾಡಿದರು.
ಸಂಪರ್ಕ ಸಭೆ ಮಾಡಬೇಕು ಅಂತ ಹೇಳಿ ಬಂದಿದ್ದೇವೆ. ನಾವು ಯಾವಾಗಲೂ ಕೂಡ ನಿಯಮಿತವಾಗಿ ಆಲ್ಮೋಸ್ಟ್ ಪ್ರತಿ ವರ್ಷ ಕೂಡ ನಾವು ಜನಸಂಪರ್ಕ ಸಭೆ ಮಾಡಿ ಪ್ರತಿಯೊಂದು ಹಳ್ಳಿಗೂ ಕೂಡ ಭೇಟಿ ಕೊಟ್ಟು ಅಲ್ಲಿ ಜನರನ್ನ ನೇರವಾಗಿ ಭೇಟಿ ಮಾಡಿ ಅವ್ರ ಕಷ್ಟ ಸುಖ ವಿಚಾರಿಸಿ ಅವ್ರ ಸಮಸ್ಯೆಗಳನ್ನು ವಿಚಾರಿಸಿ ಅದನ್ನ ಆದಷ್ಟು ಬೇಗ ಪರಿಹಾರ ಮಾಡ್ಕೊಡ್ಬೇಕು ಅಂತ ಹೇಳಿ ಈಗ ಜನಸಂಪರ್ಕ ಸಭೆಯನ್ನ ಮಾಡ್ತಾ ಇದ್ದೀವಿ. ಆದ್ರೆ ಈ ಬಾರಿ ಸ್ವಲ್ಪ ಜನಸಂಪರ್ಕ ಸಭೆ ತಡ ಆಗೋಯ್ತು ಮಾಡೋದಕ್ಕೆ. MP election ಬಂತು, ಅದಾದ್ಮೇಲೆ ಅಸೆಂಬ್ಲಿಗಳಿತ್ತು, ಮತ್ತು ಬೇರೆ ಬೇರೆ ಕಾರಣಗಳಿಂದ ಜನಸಂಪರ್ಕ ಸಭೆ ಸ್ವಲ್ಪ ವಿಳಂಬ ಆಯ್ತು. ಆದ್ರೂ ಕೂಡ ಇವಾಗ ಜನಸಂಪರ್ಕ ಮಾಡಕ್ ಶುರು ಮಾಡಿದೀವಿ. ಈಗಾಗಲೇ ಸುಮಾರು ಒಂದು 18 ಪಂಚಾಯತಿ ಮುಗಿಸಿದೀವಿ. ಇನ್ನೊಂದು 9 ಪಂಚಾಯತಿಗಳು ಮುಗಿಸಿದ್ರೆ ಎಲ್ಲ ಇಡೀ ವರ್ಣ ಕ್ಷೇತ್ರದ ಪ್ರತಿಯೊಂದು ಹಳ್ಳಿಗಳಿಗೂ ಹೋದಂಗಾಗುತ್ತೆ. ಸೊ ಇವತ್ತು 16 ಪಂಚಾಯತಿಗೆ ಬಂದಿದ್ದೀವಿ, ದಯವಿಟ್ಟು ಅರ್ಜಿಗಳನ್ನು ಕೊಡಿ. ಬಟ್ ಇನ್ನೊಂದು ಮುಖ್ಯವಾಗಿ ನಾನು ಏನ್ ಹೇಳಪ್ಪ ಹೇಳ್ಬೇಕು ಅಂತ, ಪೈಪ್ಲೈನ್ ಕೆಲಸ ಪೂರ್ತಿ ಮಾಡಿಲ್ವಂತಲ್ಲ, ಈ ಜಲ್ ಜೀವನ್ ಮಿಷನ್ ಮಾಡ್ತಿದ್ದೀರಾ ಅದನ್ನು.
ಅಲ್ಲೇ ಅಲ್ಲೇ ರಮ್ಮ, ಮೀಡಿಯಾ ಕೊಡ್ತಿಲ್ಲಮ್ಮ. ಏ ಯಜಮಾನ ಇರೋ, ಕೊಡ್ತಾರೆ ಬಿಡು, ನೀನ್ ಕಳ್ಸ್ಕೊಡ್ತೀರೋ ಒಂದ್ ಕಡೆ ನಿಮ್ದು ಎಲ್ಲ ಇಸ್ಕೊಂಡು ಹೋಗೋದವ್ರು ಆಯ್ತಾ? ಹಾ, ಎಲ್ಲ ಇಸ್ಕೊಯ್ತಾ ಇದೆ.
ಈಗ ಪೈಪ್ ಲೈನ್ ವರ್ಕ್ ಮಾಡಕ್ಕೆ ಯಾರಾದ್ರೂ ಅಡ್ಡ ಬರ್ತಿದಾರಾ? ಮೂಡಳ್ಳಿ ಹೊಸಕೋಟೆ ಪಂಚಾಯತ್ ಕೊಡ್ತಾರಂತಲ್ಲ. ಈಗ ಹೊಸಕೋಟೆ ಪಂಚಾಯತಿ ಒಪ್ಕೊಂಡಿದ್ದಾರೆ, ಸೋರ್ಸ್ ಸಿಕ್ಕಿದೆ, ನೀವು ಹಾಕೊಡಿ ಅದನ್ನ. ಕೆಬಿ ಅವರು, ಅದೇ ಕೆಬಿ ಚೆಸ್ಕಾಂ
ಅಲ್ಲೇ ಅಲ್ಲೇ ರೀ ಕೊಡ್ತೀರಪ್ಪ ಸುಮ್ನೆ ಯಾಕೆ?
ಈಗ ಕಂಬಗಳನ್ನ ಹಾಕೋದಕ್ಕೆ
ಏನ್ ಕೇಳ್ತೀಯ? ಬಾ, ಎಲ್ಲ ಕೇಳ್ತೀಯ, ಎಲ್ಲ ಅದೇ ಒಂದೇ ಮಾತು ಎಲ್ಲ ಕೇಳು.
ಈಗ ಹೊಸ ಬಡಾವಣೆ ಅಂತಿದ್ರೆ ಹೊಸ ಬಡಾವಣೆ ನೀವು ಕವರ್ ಮಾಡ್ಲಿಕ್ಕಿಲ್ಲ, ಹಳೇದ್ ಮಾಡ್ಬಿಟ್ಟಿರ್ತೀರಿ. ಹೊಸ ಬಡಾವಣೆ ನೋಡ್ಕೊಂಡು ಹಾಕೊಳ್ಳಿ ಅದು. ಎಷ್ಟ್ ಕಂಬಗಳು ಬೇಕಲ್ಲಿಗೆ ನೋಡಿ, ಅದು ತಪ್ಪು ತಗೊಳ್ಳಿ ಅದು. ಸರಿ ಆಯ್ತು, ಹೇಳಿದ್ರಲ್ಲ ಮಾಡ್ತಾರೆ. ಈಗ ಮನೆಯಮ್ಮನ್ ದೇವಸ್ಥಾನ ನಾನೇ ದುಡ್ಡು ಕೊಟ್ಟಿದ್ದೀನಲ್ಲ.
ಸಾಹೇಬ್ರೆ,
ಈ ಮನೆಯಮ್ಮನ್ ದೇವಸ್ಥಾನ ಮುಗಿಸ್ಬೇಡ. ಮನೆಯಮ್ಮನ್ ದೇವಸ್ಥಾನ ನಾನೇ ದುಡ್ಡು ಕೊಟ್ಟಿದ್ದಲ್ಲ. ಲ್ಯಾಂಡ್ ಆರ್ಮಿ ಯಾರು ಬರ್ತಾ ಇದೆ, ಬರ್ತಾ ಇದೆ. ಯಾರು ಅವರಲ್ವಾ? ಯಾರು ಲ್ಯಾಂಡ್ ಆರ್ಮಿ? ಏ ಲ್ಯಾಂಡ್ ಆರ್ಮಿ ಯಾರು ಬಂದಿಲ್ವಾ? ಹಂಗಾಕಿ ನೋಡಿ, ಚೇಂಜ್ ಆಫ್ ಲೆಟರ್ ಹಾಕಿ. ಈಗ ನೀವು ಊರವರೆಲ್ಲ ಜೆಟ್ಟಿಗೆ ಹಾಕಿದ್ರೆ ಹಾಕ್ತೀನಿ, ನನ್ಗೇನಿಲ್ಲ. ಎಲ್ಲಿ ಲ್ಯಾಂಡ್ ಆರ್ಮಿ ತಗೊಂಡ್ ಮಾಡಿ ಅದು. ಸರಿ ಆಯ್ತು. ಯಾರು ಮಾಡ್ಬೇಕದು? ನಿಮ್ಮ RSVA ಯಾರು? RS Sarveshwara. ಆ ಮನೆಯಮ್ಮನ್ ದೇವಸ್ಥಾನದ ಅವ್ರ ಹೆಸರು ರಿಜಿಸ್ಟ್ರೇಷನ್ ಆಗ್ಬೇಕು. ಯಾರ ಹೆಸರಿಗೆ? ಊರ ಹೆಸರಿಗೆ ಮಾಡಿ. ಈಗ DC ಆಫೀಸಲ್ಲಿ DC ಅವ್ರಿಗೆ ಫೋನ್ ಮಾಡ್ತೇನೆ ನಾ, AC ಅವ್ರಿಗೆ ಮಾತಾಡ್ತೇನೆ, AC ಅವ್ರಿಗೆ ಹೇಳ್ತೇನೆ, ಹೇಳಿ
ನಮ್ಮ ಗ್ರಾಮದವರು ಬೇಡಿಕೆ ನಿಮ್ಮ ಮುಂದೆ ಇಟ್ಟಿದ್ದಾರೆ.
ಹೇಳಿ.
ಸನ್ಮಾನ್ಯ ಇರಿ ಒಂದ್ ನಿಮಿಷ. ಸನ್ಮಾನ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯರವರು, ವಿಧಾನ ಪರಿಷತ್ ಸದಸ್ಯರು, ಬೆಂಗಳೂರು ಹಾಗೂ ಆಶ್ರಯ ಸಮಿತಿ ಅಧ್ಯಕ್ಷರು, ಕರ್ನಾಟಕ ಸರ್ಕಾರ. 16 ಮೂಲೆ ಪರಿಶಿಷ್ಟ ಜಾತಿ ಮಾದಿಗ ಜನಾಂಗದ ಗ್ರಾಮಸ್ಥರ ಯಜಮಾನರ ಕಾರ್ಯಕರ್ತಗಳ ಬೇಡಿಕೆಗಳು: ಹೊಸ ಸಮುದಾಯ ಭವನಕ್ಕೆ ಇನ್ನೊಂದು ಫ್ಲೋರ್ ಮಾಡಿ ಕಟ್ಟಿಸ್ಕೊಡ್ಬೇಕು ಅಂತ.
ಮಾಡ್ತಾರೆ.